ಜೈ ಶ್ರೀರಾಮ್. ನಾಳೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಅತ್ಯಂತ ಶ್ರೇಷ್ಠ ದಿನ ರಾಮನವಮಿ. ರಾಮನವಮಿಯ ಪ್ರಯುಕ್ತ ನಾಳೆ ಬಸವಕಲ್ಯಾಣ ಮಹಾನಗರದಲ್ಲಿ ನಾವುಗಳೆಲ್ಲರೂ ಶೋಭಾಯಾತ್ರೆಯನ್ನ ಹಾಗೂ ಪಲ್ಲಕ್ಕಿ ಉತ್ಸವವನ್ನ ನಾಳೆ ನಾಲ್ಕು ಗಂಟೆಗೆ, ಸಾಯಂಕಾಲ ನಾಲ್ಕು ಗಂಟೆಗೆ ಕಾಳಿಗಲ್ಲಿ ಬಾಲಾಜಿ ಮಂದಿರದಿಂದ ಸದಾನಂದ ಮಠದವರೆಗೆ ಹಮ್ಮಿಕೊಂಡಿದ್ದೇವೆ. ಈ ಶೋಭಾಯಾತ್ರೆಯ ಅತ್ಯಂತ ಯಶಸ್ವಿಗಾಗಿ ಬಸವ ಕಲ್ಯಾಣ ಮಹಾನಗರದ, ವಿಶೇಷವಾಗಿ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದ ನೂರ ಐವತ್ಮೂರು ಹಳ್ಳಿಗಳ ನನ್ನೆಲ್ಲ ಆತ್ಮೀಯ ಸಹೋದರರು, ರೈತ ಬಂಧುಗಳು, ಎಲ್ಲ ರಾಮಭಕ್ತರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು, ತಾವೆಲ್ಲರೂ ನಾಳೆ ನಡೆಯಲಿರುವ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಈ ಜಗತ್ತು ಕಂಡಂತಹ ಶ್ರೇಷ್ಠ ವ್ಯಕ್ತಿ, ಈ ಜಗತ್ತು ಕಂಡಂತಹ ಆದರ್ಶ ವ್ಯಕ್ತಿ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಈ ಶೋಭಾಯಾತ್ರೆಯನ್ನ ತಾವೆಲ್ಲರೂ ಅತ್ಯಂತ ಸಂಭ್ರಮ, ಸಡಗರ, ಖುಷಿಯಿಂದ ಭಾಗವಹಿಸುವುದರ ಮುಖಾಂತರ ಈ ಶೋಭಾಯಾತ್ರೆಯನ್ನ ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ. ಜೈ ಶ್ರೀರಾಮ್.